ಬಳ್ಳಾರಿಯ ಜನಾರ್ದನ್ ರೆಡ್ಡಿ ಮನೆ ಮೇಲೆ ಫೈರಿಂಗ್ ವಿಚಾರವಾಗಿ ಬೀದರ್ನಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಗೂಂಡಾಗಳನ್ನ ಕರೆದುಕೊಂಡು ಹೋಗಿ ಜನಾರ್ದನ್ ರೆಡ್ಡಿ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಆದ್ರೆ ಒಳ್ಳೆಯ ಸಮಯ, ಹೀಗಾಗಿ ಜನಾರ್ದನ್ ರೆಡ್ಡಿಗೆ ಏನಾಗಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತ ಅವರ ಖಾಸಗಿ ಗನ್ಮ್ಯಾನ್ ನಿಂದಲೇ ಸತ್ತಿದ್ದಾನೆ ಅಂತ ವರದಿ ಬಂದೆ. ಇದನ್ನ ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರು ಅರ್ಥ ಮಾಡ್ಕೊಳ್ಬೇಕು. ನೀವು ಇಂಥದ್ದಕ್ಕೆಲ್ಲ ಸಮರ್ಥನೆ ನೀಡಿದ್ರೆ ರಾಜ್ಯ ಅಶಾಂತಿಯ ತೋಟವಾಗುತ್ತೆ. ಸಿಎಂ ಸಿದ್ದರಾಮಯ್ಯ ಅವರೇ, ನಿಮಗೆ ನಾಚಿಕೆ ಬರುವ ಕೆಲಸ ಇದು. ಸಿಎಂ ಸ್ಥಾನದಲ್ಲಿ ಮುಂದುವರಿಯಲು ನೀವು ನಾಲಾಯಕ್. ನಿಮ್ಮಂತ ದಪ್ಪ ಚರ್ಮದವರಿಗೆ ಚುನಾವಣೆಯಲ್ಲಿ ಜನರು ಕಾಲೆತ್ತಿ ಹೊಡೆದ್ರೆ ತಪ್ಪಿನ ಅರಿವಾಗುತ್ತೆ. ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೂ ಸಂಬಂಧಪಟ್ಟ ಹಾಗೆ ಅವರು ಬೀದರ್ನಲ್ಲಿ ಕಾಂಗ್ರೆಸ್ ವಿರುದ್ಧ ಮಾಜಿ ಸಚಿವ ಭಗವಂತ್ ಖೂಬಾ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕಿಗಾಗಿ ಮುಸ್ಲಿಮರ ಓಲೈಕೆ ಮಾಡ್ತಾ ಇದೆ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಕೊಲೆ ಆದ್ರೆ ಅವರಿಗೆ ನ್ಯಾಯ ಸಿಗಲ್ಲ, ಬದಲಾಗಿ ಕೊಲೆ ಮಾಡಿದವರಿಗೆ ಈ ಸರ್ಕಾರ ರಕ್ಷಣೆ ಕೊಡುತ್ತೆ. ಬೆಂಗಳೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸರು ಬಂದು ಡ್ರಗ್ಸ್ ಹಿಡಿಯುತ್ತಿದ್ದಾರೆ. ಅದೇ ಅನೇಕ ಪ್ರಕರಣಗಳಲ್ಲಿ ಮುಸ್ಲಿಮರೇ ಇದ್ದಾರೆ. ರಾಜ್ಯ ಸರ್ಕಾರ ಪರೋಕ್ಷವಾಗಿ ಇಂಥವರಿಗೆ ಕುಮ್ಮಕ್ಕು ನೀಡ್ತಾ ಇದೆ ಅಂತ ಭಗವಂತ್ ಖೂಬಾ ಕಿಡಿಯನ್ನು ಕಾರಿದ್ದಾರೆ.
ಕಳೆದ ಹೆಚ್ಚು ಕಡಿಮೆ ಈಗ ಎರಡೂವರೆ ವರ್ಷಕ್ಕಿಂತ ಜಾಸ್ತಿ ಕರ್ ನಮ್ಮದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದಿದೆ. ಇಲ್ಲಿ ಅನಾವಶ್ಯಕ ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮರನ್ನು ಓಲೈಕೆ ಮಾಡುವ ರೀತಿಯಲ್ಲಿ ಅವರಿಗೆ ಹೆಚ್ಚಿನ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಟ್ಟು ಅವರಿಗೆ ಕ್ರಿಮಿನಲ್ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾಯಿದ್ದಾರೆ. ಅನೇಕ ಘಟನೆಗಳನ್ನು ನಾವು ನೋಡಿದ್ದೀವಿ. ಹಿಂದೂಗಳ ಕಾರ್ಯಕರ್ತರನ್ನು ಕೊಲೆ ಆದರೂ ಕೂಡ ಅವರಿಗೆ ನ್ಯಾಯ ಸಿಗಲ್ಲ, ಬದಲಾಗಿ ಹೊಡೆದವರಿಗೆ ರಕ್ಷಣೆಯನ್ನು ಕೊಡುವಂಥದ್ದನ್ನು ಮಾಡ್ತಾರೆ. ಇವತ್ತು ಇಡೀ ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ಡ್ರಗ್ಸ್ ಮಹಾರಾಷ್ಟ್ರ ಪೊಲೀಸರು ಬಂದು ಹಿಡಿತಾರೆ. ಅದರಲ್ಲಿ ಇನ್ವಾಲ್ವ್ಮೆಂಟ್ ಮ್ಯಾಕ್ಸಿಮಮ್ ಅವ್ರ ವೋಟ್ ಬ್ಯಾಂಕಿನವರಿದ್ದಾರೆ. ಬಳ್ಳಾರಿ ಪ್ರಕರಣ ಆಗಿರ್ಬೋದು, ಮತ್ತು ಎಲ್ಲ ಕಡೆ ಅನೇಕ ನಮ್ಮ ಹಬ್ಬ ಹರಿದಿನಗಳಲ್ಲಿ ಕಲ್ಲು ತೂರಾಟ ಇಂಥವೆಲ್ಲ, ಅದೇ ಅದೇ ಇಂಥದ್ರ ಇಂಥದ್ದೆಲ್ಲ ಒಂದು ರೀತಿಯಲ್ಲಿ ಎಲ್ಲೋ ಪರೋಕ್ಷವಾಗಿ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಕುಮ್ಮಕ್ಕು ಕೊಟ್ಟು ಕುಮ್ಮಕ್ಕು ಕೊಡ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಅವರ ಆಡಳಿತದಲ್ಲಿ ಎದ್ದು ಕಾಣ್ತಾ ಇದೆ. ಹೀಗಾಗಿ ಅದನ್ನು ಸದಾ ನಾವು ಖಂಡಿಸ್ತಾ ಬಂದೀವಿ ಮತ್ತು ಈಗ ಕೂಡ ಖಂಡಿಸ್ತೀವಿ. ನೋಡ್ರಿ, ಅಲ್ಲಿ ಕಾಂಗ್ರೆಸ್ ಶಾಸಕ ನಮ್ಮ ಶಾಸಕರ ಮನೆ ಮೇಲೆ ಹೋಗಿ ಗುಂಡಗಳನ್ನು ತಗೊಂಡು ಮತ್ತು ಪೆಟ್ರೋಲ್ ಬಾಂಬ್ಗಳನ್ನು ತಗೊಂಡು ಹೋಗಿ ಗಲಾಟೆ ಮಾಡುವಂಥ ದುರುದ್ದೇಶದಿಂದ ಅಲ್ಲಿ ಹೋಗಿದೆ. ಅಂದರೆ ಒಳ್ಳೆ ಸಮಯ, ನಮ್ಮ ಶಾಸಕರ ಮೇಲೆ ಯಾವುದೇ ರೀತಿಯ ಘಟನೆ ನಡೆದಿಲ್ಲ. ಆದರೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನೇ ಅವ್ರ ಸ್ವಂತ ಎಮ್ ಎಲ್ ಎಂದು ಖಾಸಗಿ ಗನ್ಮ್ಯಾನ್ನಿಂದ ಗೋಲಿಲಿಂದನೇ ಸತ್ತೋಗ್ಯಾನ ಅಂತ ಅನ್ನೋ ವರದಿಯನ್ನು ನೋಡಿದ್ದೀವಿ.
ಇದು ಮುಖ್ಯಮಂತ್ರಿ ಇವತ್ತು ಅರ್ಥ ಮಾಡ್ಕೋಬೇಕು, ಗೃಹ ಸಚಿವರು ಅರ್ಥ ಮಾಡ್ಕೋಬೇಕು, ಉಪಮುಖ್ಯಮಂತ್ರಿ ಅರ್ಥ, ಇಡೀ ಕಾಂಗ್ರೆಸ್ಸನ್ನೇ ಅರ್ಥ ಮಾಡ್ಕೋಬೇಕು. ನೀವು ಒಂದ್ ವೇಳೆ ಇಂಥದಕ್ಕೆಲ್ಲ ಸಮರ್ಥನೆ ಕೊಟ್ಕೋತ ಹೋದಾಗ ರಾಜ್ಯ ಶಾಂತಿಯ ತೋಟ ಅಂತ ಹೇಳಿದ್ರಿ. ಇವತ್ತು ಶಾಂತಿ ಅನ್ನುವಂಥದ್ದನ್ನು ನಿಮ್ಮ ಬಾಯಲ್ಲಿ ಒಂದು ಶಬ್ದವನ್ನು ಬಿಟ್ಟಿದ್ರೆ ಕರ್ನಾಟಕದಲ್ಲಿ ಸಂಪೂರ್ಣ ಅಶಾಂತಿಯನ್ನು ಸೃಷ್ಟಿ ಮಾಡಿದ್ರಿ. ಇದು ಸಿದ್ದರಾಮಯ್ಯನವರೇ ನಿಮಗೆ ನಾಚಿಕೆ ಬರುವಂಥ ಕೆಲಸ ಇದನ್ನು. ಮತ್ತು ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ನೀವು ಲಾಯಕರೇ ಇಲ್ಲ ಅನ್ನುವಂಥದ್ದನ್ನು ಕೂಡ ಇಂಥ ಘಟನೆಗಳಿಂದ ಈ ಸ್ಪಷ್ಟವಾಗಿ ಕರ್ನಾಟಕದ ಜನತೆ ಇವತ್ತು ಮನೆ ಮನೆ ಮಾತಾಡ್ಕೊಳ್ತಾ ಇದ್ದಾರೆ. ನಿಮ್ಮಂಥ ದಪ್ಪ ಚರ್ಮದವರಿಗೆ ಕರ್ನಾಟಕದ ರಾಜ್ಯ ಜನತೆ ನಿಮಗೆ ಅಂದು ಚುನಾವಣೆಯಲ್ಲಿ ಕಾಲೆತ್ತು ಹೊಡೆದ್ರಂದ್ರೆ ಅಗೊತ್ತು ನಿಮ್ಮ ನೆನಪಾಗ್ತಿದೆ ನಿಮ್ಮ ಎಲ್ಲ ತಪ್ಪಿನ ಅರಿವುಗಳು.